ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಜನವರಿ 22, 2024 ಇತಿಹಾಸವನ್ನು ನಿರ್ಮಾಣ ಮಾಡುವಂಥ ದಿನ. ಅಂದರೆ ಶ್ರೀರಾಮ ಮಂದಿರ ಪ್ರಾಣ ಪ್ರತಿಷ್ಠಾನ ಆಗ್ತಾ ಇದೆ. ಇಡೀ ವಿಶ್ವ ಕುತೂಹಲದಿಂದ ಕಾಯ್ತಾ ಇದೆ. ಇದಕ್ಕಾಗಿ ನರೇಂದ್ರ ಮೋದಿಜಿ ಪ್ರಧಾನಿಯವರು ಒಂದು ಬಹುದೊಡ್ಡ ಒಂದು ಸಂದೇಶ, ಆದೇಶ ಮಾಡಿದ್ದಾರೆ ಬಿಜೆಪಿಯವರಿಗೆ. ಅಂದರೆ ಎಲ್ಲರೂ ಕೇಳಬಹುದು, ಎಲ್ಲರೂ ಮಾಡಬಹುದು. ಅದು ಏನು ಅಂತ ಕೇಳಿದರೆ, ನಿಮ್ಮ ನಿಮ್ಮ ಪರಿಸರದಲ್ಲಿರುವ ದೇವಸ್ಥಾನಗಳನ್ನು ಸ್ವಚ್ಛ ಮಾಡಿ, ಸ್ವಚ್ಛತಾ ಅಭಿಯಾನ ಕೈಗೊಳ್ಳಿ. ಈ ಹಿಂದೆ ಸ್ವಚ್ಛತಾ ಅಭಿಯಾನ ಹಾಕಿದರೆ ಈ ದೇವಾಲಯ ಅನ್ನೋದು ಆ್ಯಡ್ ಆಗಿದೆ. ದೇವಾಲಯ ಪರಿಸರ ಸ್ವಚ್ಛತಾ ಅಭಿಯಾನ. ಈ ಪ್ರಧಾನಿ ಮೋದಿಜಿ ಅವರ ಆದೇಶದ ಮೇರೆಗೆ ನಮ್ಮ ರಾಜ್ಯದ ಬಿಜೆಪಿಯವರೆಲ್ಲ ತಿರುಗಾಡ್ತಾ ಇದ್ದಾರೆ, ಅಲ್ಲಲ್ಲಿ ಹುಡುಕಾಡ್ತಾ ಇದ್ದಾರೆ ಈ ದೇವಸ್ಥಾನಗಳನ್ನು. ಇವರೆಲ್ಲ ಹೋಗ್ತಾ ಇರೋದಂದ್ರೆ ದೊಡ್ಡ ದೊಡ್ಡ ದೇವಸ್ಥಾನಗಳಿಗೆ ಹೋಗ್ತಾ ಇದ್ದಾರೆ. ಅಲ್ಲಿ ಪೊರಕೆ ಹಿಡ್ಕೊಂಡು ಹೊಡೆದು, ಒಂದಿಷ್ಟು ನೀರು ಹಾಕೋದು, ಒಂದಿಷ್ಟು ಪೂರ್ತಿ ಅಲ್ಲಿ ಏನು ಇರ್ತಾವೆ ಅಲ್ಲೆಲ್ಲ ತಗೊಂಡು ಮಣ್ಣು ತೆಗೆಯೋದು, ಇವೆಲ್ಲ ಮಾಡ್ತಾ ಇದ್ದಾರೆ. ನಾವು ಪ್ರತಿಪಕ್ಷದ ನಾಯಕರು ಕೂಡ ಮಾಡಿದ್ದಾರೆ. ಹಾಗೆ ಮುಖ್ಯವಾಗಿ ನಿಮಗೆ ತೋರಿಸೋದು ಏನಂದರೆ, ರಾಜ್ಯದ ಬಿಜೆಪಿ ಅಧ್ಯಕ್ಷರು ವಿಜಯೇಂದ್ರ ಅವರು ಕೂಡ ಇವತ್ತು ಸ್ವಚ್ಛತಾ ಅಭಿಯಾನ ಕೈಗೊಂಡಿದ್ದಾರೆ. ಜೊತೆಗೆ ಅವರ ಸಹೋದರ BY Raghavendra ಅವರು ಕೂಡ ಸಂಸದರಲ್ಲ ಅವರು ಕೂಡ ಇವತ್ತು ಶಿವಮೊಗ್ಗದ ಜಿಲ್ಲಾ ಕೇಂದ್ರದಲ್ಲಿರುವಂಥ ಅರಕೇಶ್ವರ ಸ್ವಾಮಿ ದೇವಸ್ಥಾನದ ಸ್ವಚ್ಛತೆಯ ಅಭಿಯಾನ ಮಾಡಿದ್ದಾರೆ. ಇದು ಸ್ವಾಗತಾರ್ಹ. ಆದರೆ ಎಲ್ಲ ವಿಚಾರಕ್ಕೂ ಮೋದಿಜಿಯವರೇ ಹೇಳಬೇಕಲ್ಲ ನಿಮಗೆ, ಬಿಜೆಪಿಯವರಿಗೆ ನಿಮಗೆ ಸ್ವಂತ ಬುದ್ಧಿ ಇಲ್ಲ ಅಂತ. ಆಮೇಲೆ ಏನಾಗಿದೆ ಅಂದರೆ, ಸ್ವಚ್ಛತಾ ಅಭಿಯಾನ ದೇವಸ್ಥಾನದ್ದು ನೀವೇ ಸ್ವತಃ ಮಾಡಬೇಕಿದನ್ನು, ಹೇಳಬಾರ್ದು. ಮತ್ತು ಇನ್ನು ಹೇಗೆ ನಡೆದಿದೆ, ಬಿಜೆಪಿ ಅವರು ಏನು ನಡೆಸಿದ್ದಾರೆ ಅಂದರೆ ಈ ರಾಜಕಾರಣ ವ್ಯವಸ್ಥೆ ಅಂತ ಹೇಳ್ತೀನಿ ನಿಮಗೆ. ಎಲ್ಲರೂ ಮೀಡಿಯಾಕ್ಕೆ ಪೋಸ್ ಕೊಡೋಕೆ ಸ್ವಚ್ಛತಾ ಅಭಿಯಾನದಲ್ಲಿ ಭಾಗವಹಿಸ್ತಿದ್ದಾರೆ. ಇನ್ನು ಸೋಷಿಯಲ್ ಮೀಡಿಯಾದೊಳಗೆ ಹಾಕಲಿಕ್ಕೆ, ತಾವೇನು ಮಾಡಿದ್ದು ವಿಡಿಯೋ ಫೋಟೋ ಹಾಕಲಿಕ್ಕೆ ಮಾಡ್ತಾ ಇದ್ದಾರೆ. ಜೊತೆಗೆ DP ಇಡೋಕೆ ಹೆಸರಿಗೆ ನಾಮಕಾವಾಸ್ತೆ ಮಾಡಬೇಡಿ ದಯಮಾಡಿ. ದೇವ್ರ ಬಗ್ಗೆ ಭಯ ಇತ್ತು, ದೇವಸ್ಥಾನದ ಬಗ್ಗೆ ಭಕ್ತಿ ಇತ್ತು, ನಿಮ್ಮ ದೇವಸ್ಥಾನ ಅನ್ನುವಂಥ ಕಲ್ಪನೆ ಇತ್ತು. ಮೋದಿಜಿ ಹಾಗೆ ಒಂದು ದೇವಸ್ಥಾನದ ಹೀಗೆ ಪರಿಕಲ್ಪನೆ ನಿಮ್ಮಲ್ಲಿ ಇತ್ತು ಬಿಜೆಪಿ ಅವರಿಗೆ ಅಂದರೆ, ನೀವು ಹಿಂದೂಗಳು, ಹಿಂದುತ್ವ ಇವೆಲ್ಲ ಇದೆ ಅಲ್ಲ, ಇಷ್ಟು ದಿವಸ ಎಲ್ಲೋಗಿತ್ತು ನಿಮ್ಮ ಸ್ವಚ್ಛತೆ ಅಭಿಯಾನ? ದೇವಸ್ಥಾನಗಳನ್ನು ನಿಮ್ಮ ಜವಾಬ್ದಾರಿ ಅದು. ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿರುವಂಥ ದೇವಸ್ಥಾನಗಳನ್ನು ಅಭಿವೃದ್ಧಿಪಡಿಸುವಂಥದ್ದು. ಅದು ಬರೀ ದೇವಸ್ಥಾನಗಳಲ್ಲ, ಚರ್ಚ್ಗಳು ಮತ್ತು ಮಸೀದಿಗಳು, ಇವುಗಳನ್ನು ನೀವು ಮಾಡಬೇಕಾಗತ್ತೆ, ದೇವಸ್ಥಾನಗಳನ್ನು ಮಾಡಬೇಕು. ಸರಿ, ಈಗ ಮೋದಿಜಿಯವರು ಹೇಳಿದ್ದಾರೆ ದೇವಸ್ಥಾನ. ಇದಕ್ಕೊಂದು ಸ್ಕೀಮ್ ಇತ್ತು 2000.
22-23ರಲ್ಲಿ ಸುಮಾರು 49.73 ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ದಾರೆ. ಇದು ಸ್ಕೀಮ್ ಯಾವುದು ಅಂತ ಕೇಳಿದ್ರೆ 1991-92ನೇ ಸಾಲಿಗೆ ಜಾರಿಗೆ ಬಂತು. ರಾಜ್ಯದಲ್ಲಿ ಮುಜರಾಯಿ ಇಲಾಖೆ ಜಾರಿಗೆ ತಗೊಂಬಂತು. ಅದು ಆರಾಧನಾ ಸ್ಕೀಮ್, ಆರಾಧನಾ ಯೋಜನೆ ಅಂತ ಇರುತ್ತೆ. ಇದನ್ನು ಎಲ್ಲಿ ಕೊಡ್ತಿದ್ರು ಅಂದ್ರೆ SC, ST, OBC ಜನ ಇರುವಂಥವ್ರು ಆ ಪ್ರದೇಶದಲ್ಲಿ, ಆ ಪರಿಸರದಲ್ಲಿ ಯಾವ ದೇವಸ್ಥಾನಗಳು ಇದಾವೆ ಅವಕ್ಕೆ ಜೀರ್ಣೋದ್ಧಾರ ಮಾಡಲಿಕ್ಕೆ, ಅವನ್ನ ಏನು ಬದಲಾವಣೆ ಮಾಡಲಿಕ್ಕೆ, ಅಭಿವೃದ್ಧಿ ಪಡಿಸ್ಲಿಕ್ಕೆ, ಮತ್ತೆ ದುರಸ್ತಿ ಇವೆಲ್ಲ. ಅದಕ್ಕೆ ಪ್ರಾರ್ಥನಾ ಮಂದಿರ, ಪೂಜಾ ಮಂದಿರ ಅಂತ ಹೆಸರು ಅವಕ್ಕೆ. ಇದನ್ನು 1991-92ನೇ ಸಾಲಿಗೆ ಜಾರಿಗೆ ತಗೊಂಬಂದ್ರು ಆರಾಧನಾ ಸ್ಕೀಮ್. ಇದನ್ನು ಶಾಸಕರು ಕೊಡಬೇಕು. ಎಷ್ಟು ಜನ ಶಾಸಕರು ಕೊಡ್ತೀರಿ ನೀವು ಆರಾಧನಾ ಸ್ಕೀಮ್? ಅದು 2 ಲಕ್ಷ ಏನೇ ಇದೆ. ಎಷ್ಟು ಜನ ಕೊಡ್ತಿದ್ರಿ? ಕೊಟ್ಟವರು ಎಷ್ಟು ಜನ ಮಾಡಿದಿರಿ ಅಭಿವೃದ್ಧಿ ದೇವಸ್ಥಾನಗಳನ್ನು? ಈಗ ಹೋಗ್ತಾ ಇದ್ದೀರಲ್ಲ ಆ ದೇವಸ್ಥಾನಗಳನ್ನು ನೋಡಿ. ನೀವು ಈಗ ಹೋಗಿ ಏನು ಆ ಒಂದು ಹರಿಜನ ಗಿರಿಜನ ಏನು ಪ್ರದೇಶಗಳಿಗೆ ಹೋಗ್ತೀರಿ, ಅಲ್ಲಿ ಹೋಗ್ರಿ. ದೊಡ್ಡ ದೊಡ್ಡ ದೇವಸ್ಥಾನಗಳಿಗೆ ಸ್ವಚ್ಛ, ಅವೆಲ್ಲ ಸ್ವಚ್ಛ ಮಾಡ್ತಾರೆ. ಮುಜರಾಯಿ ಇಲಾಖೆಯಿಂದ, ದತ್ತಿ ಇಲಾಖೆಯಿಂದ ಅದಕ್ಕೆ ಏನು ಮಾಡ್ಬೇಕಂದ್ರೆಲ್ಲ ಮಾಡ್ತಾ ಇರ್ತಾರೆ. ಇಂಥ ಏರಿಯಾಕ್ಕೆ ಹೋಗ್ರಿ ನೀವು. ಹೋಗಿ ಆ ಕ್ಷೇತ್ರ ಅಲ್ಲಿ ಗಲೀಜ್ ನೋಡ್ರಿ, ಆ ಸುತ್ತಮುತ್ತಲ ವ್ಯವಸ್ಥೆ ನೋಡ್ರಿ. ಇತಿಹಾಸ ಪ್ರಸಿದ್ಧ ದೇವಸ್ಥಾನಗಳಿದಾವೆ, ಸಣ್ಣ ಸಣ್ಣ ದೇವಸ್ಥಾನಗಳಿದಾವೆ, ಅವುಗಳನ್ನು ಹೋಗಿ ನೋಡ್ರಿ, ಗೊತ್ತಾಗುತ್ತೆ. ಒಂದು ದೊಡ್ಡ ಜಿಲ್ಲಾ ಕೇಂದ್ರದಲ್ಲಿರುವಂಥ ದೇವಸ್ಥಾನಕ್ಕೆ ಹೋಗೋದು, ಅಲ್ಲಿ ಕಸ ತೆಗೆಯೋದು, ಪೊರಕೆ ಹಿಡಿಯೋದು, ಒಂದು ಸ್ವಲ್ಪ ಮಣ್ಣಿನ ಪುಟ್ಟಿ ಅಥವಾ ಕಸನ ತೊಗೊಂಡು ಎತ್ತಿ ಹಾಕೋದು, ಆಮೇಲೆ ಪ್ರಧಾನಿ ಮೋದಿ ಅವರು ಹೇಳಿದ್ದಾರೆ ನಾವು ಮಾಡ್ತಾ ಇದ್ದೀವಿ ಅಂತ. ಯಾಕೆ ನಿಮಗೆ ತಿಳುವಳಿಕೆ ಇಲ್ಲ? ನಿಮ್ಮ ಕ್ಷೇತ್ರದ ದೇವಸ್ಥಾನಗಳನ್ನು ನೀವು ಹೇಗೆ ಅಭಿವೃದ್ಧಿ ಪಡಿಸ್ಬೇಕು ಅನ್ನೋದು ಅರಿವಿಲ್ಲ. ದುಡ್ಡು ಎಲ್ಲೋಯ್ತದೆ? ಆರಾಧನಾ ಸ್ಕೀಮ್ 1991-92ನೇ ಸಾಲಿಂದ ಕೊಡ್ತಾ ಇದ್ದಾರೆ. 2 ಲಕ್ಷ ಇದೆ ಅದು. ಅದಕ್ಕೆ not only ಹಿಂದೂಗಳ ದೇವಸ್ಥಾನಕ್ಕಷ್ಟೇ ಅಲ್ಲ, ಮಸ್ಜಿಗಳ ಇದು ಅಭಿವೃದ್ಧಿಗೆ, ಚರ್ಚ್ಗಳ ಅಭಿವೃದ್ಧಿಗೆ ಅದಕ್ಕೂ ಕೂಡ ಇದೆ. ಜೈನ್ ಮಂದಿರ, ಬೌದ್ಧ ಮಂದಿರ, ಸಿಖ್ ಮಂದಿರ, ಇವುಗಳಿಗೆಲ್ಲ ಕೊಟ್ಟಿದ್ದಾರೆ. ಆಯಾ ಧರ್ಮದ ಏನು ಇರ್ತಾವೆ ಏರಿಯಾದಲ್ಲಿ, ಆ ಪರಿಸರದ ಈಗ ನಗರಾಭಿವೃದ್ಧಿ ಪ್ರಾಧಿಕಾರದ ಲೇಔಟ್ಗಳಲ್ಲಿ ಮಾಡಿರ್ತಾರೆ, ಪ್ರಾರ್ಥನಾ ಮಂದಿರಕ್ಕೆ, ಪೂಜಾ ಮಂದಿರಕ್ಕೆ, ದೇವಸ್ಥಾನಕ್ಕೆ ಅಂತ ಮಾಡಿರ್ತಾರೆ. ಶೈಕ್ಷಣಿಕ ಕೇಂದ್ರಗಳಿಗೆ ಅಂತ ಇರ್ತಾವೆ. ಅಲ್ಲಿ ದೇವಸ್ಥಾನಗಳನ್ನು ನಿರ್ಮಾಣ ಮಾಡಲಿಕ್ಕೆ ಪ್ರತಿ 2 ಲಕ್ಷ ಕೊಡ್ತಾರೆ. ಆರಾಧನಾ ಸ್ಕೀಮ್ ಅದು 1991-92ಕ್ಕೆ ಸ್ಟಾರ್ಟ್ ಆಯಿತು. ಮನೆಯ BJP ಸರ್ಕಾರ 2022-23ನೇ ಸಾಲಿಗೆ 49 ಕೋಟಿ 73 ಲಕ್ಷ, ಹತ್ತತ್ರ 50 ಕೋಟಿ ಬಿಡುಗಡೆ ಮಾಡಿದೆ. ಎಲ್ಲಿದೆ ಅದು ದುಡ್ಡು? ಎಲ್ಲಿ ಹೋಯ್ತು ಆ ದುಡ್ಡು? ಯಾವ ದೇವಸ್ಥಾನ ಅಭಿವೃದ್ಧಿ ಮಾಡಿದ್ರಿ? ಯಾವ ದೇವಸ್ಥಾನ ಕೊಟ್ಟಿದ್ರಿ? ನಿಮಗೆ ಹ್ಯೂಸ್ ಆಗಿ ಏನು ಮತ ಹಾಕುವಂಥವುಗಳು ಈ ಸಭಾಭವನ ಕೊಡ್ತಿರಲ್ಲ ನೀವು, ಸಭಾಭವನ ಕಟ್ಟಲಿಕ್ಕೆ ಅವರು ನಿಮ್ಮ MP fund ತಗೊಳ್ಳೋದು, ಅದನ್ನು ದೊಡ್ಡ ವ್ಯಾಪಾರಿ ಕೇಂದ್ರ ಮಾಡೋದು. ಈಗ ನೀವೆಲ್ಲ ದೇವಸ್ಥಾನ ತಿರುಗಾಡ್ತಿದ್ದೀರಲ್ಲ, ಈಗಾದರೂ ಎಚ್ಚೆತ್ಕೊಳ್ರಿ. SC ST ಇರುವಂಥ ಕ್ಷೇತ್ರಗಳಲ್ಲಿ, ಪ್ರದೇಶಗಳಲ್ಲಿರುವ ದೇವಸ್ಥಾನಗಳನ್ನು ಅಭಿವೃದ್ಧಿಪಡಿಸ್ರಿ. ದೊಡ್ಡ ದೊಡ್ಡ ದೇವಸ್ಥಾನಗಳಿಗೆ ಹೋಗಬೇಡಿ.
ಆಮೇಲೆ OBC ಇರುವಂಥದ್ದು, ಹಿಂದುಳಿದ ಪ್ರದೇಶಗಳಲ್ಲಿ ಇರುವಂಥ ದೇವಸ್ಥಾನ, ಅಲ್ಲಿ ಆಕಾರ ನೋಡ್ರಿ, ಆ ದೇವಸ್ಥಾನದ ಪರಿಸ್ಥಿತಿ ನೋಡ್ರಿ, ಆ ದೇವಸ್ಥಾನದ ಸ್ಥಿತಿಗತಿ ನೋಡ್ರಿ, ಹೇಗಿದೆ ಆ ದೇವಸ್ಥಾನ. ಆ ಸುತ್ತಲೂ ಗಲೀಜು, ಕಂಟಿ, ಮುಳ್ಳು, ಮತ್ತೊಂದು ಮಗದೊಂದು, ಒಂದು ದೇವರು ಅನ್ನೋ ಭಯನೂ ಇಲ್ಲಲ್ರಿ ರಾಜಕಾರಣಿಗಳಿಗೆ, ಜನಪ್ರತಿನಿಧಿಗಳಿಗೆ. ಇದು ದೊಡ್ಡ ಸಮಸ್ಯೆ ಆಗಿದೆ. ಆರಾಧನಾ ದುಡ್ಡೂ, ದೇವರಿಗೆ ಕೊಡುವಂಥ ಆರಾಧನಾ ದುಡ್ಡೂ ಹೊಡಿತಾರೆ. 2 ಲಕ್ಷ ಇದೆ ಅದು. ಅದು ನೀವು ನೋಡ್ಕೊಳ್ಳಿ. ಮತ್ತೆ ನಾನು ಅಷ್ಟೇ ಅಲ್ಲ, ನನಗೆ ಗೊತ್ತಿದ್ದ ಮಾಹಿತಿ ಪ್ರಕಾರ ಆರಾಧನಾ ಸ್ಕೀಮು 2 ಲಕ್ಷ ಕೊಡ್ಬೇಕಂತಿದೆ. ಪೂಜಾ ಮಂದಿರ, ದೇವಸ್ಥಾನಗಳ ನಿರ್ಮಾಣಕ್ಕೆ, ಜೀರ್ಣೋದ್ಧಾರಕ್ಕೆ, ಪ್ರಾರ್ಥನಾ ಮಂದಿರಕ್ಕೆ ನಿರ್ಮಾಣಕ್ಕೆ ಹಿಂಗಿದೆ ಅದು. ಈಗ ನೀವೆಲ್ಲ ತಿರುಗಾಡ್ತಾ ಇದ್ದೀರಲ್ಲ ಸ್ವಚ್ಛತಾ ಅಭಿಯಾನ, ದೇವಸ್ಥಾನ ಪರಿಸರ ಸ್ವಚ್ಛತಾ ಅಭಿಯಾನ ಅಂತ ಏನು ಹೊಂಟಿದಿರಲ್ಲ, ಈಗ ಹೇಳಿದ್ದಾರೆ, ನಿಮ್ಗೆ ತೋರಿಸ್ತೇನೆ, ನಮ್ಮ ಪಕ್ಕದಲ್ಲಿ ಎಲ್ಲ ತೋರಿಸ್ತಾ ಇದ್ದೇನೆ ಆ ಚಿತ್ರೀಕರಣ. ಜೊತೆಗೆ ಈಗ ರಾಘವೇಂದ್ರ ಅವರು ಮಾತಾಡಿದ್ದಾರೆ, MP ಅವರು. ಅವ್ರು ಏನು ಮಾತಾಡಿದಾರೆ ಕೇಳಿ.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ, ಈ ಸಂಕ್ರಮಣದ ಸುಸಂದರ್ಭದಲ್ಲಿ ಸೂರ್ಯ ತನ್ನ ಪಥವನ್ನ ಬದಲಾವಣೆ ಮಾಡಿಕೊಂಡು ಇನ್ನು ಹೆಚ್ಚು ಬೆಳಕನ್ನ ಕೊಡುವಂತ ಒಂದು ಪವಿತ್ರವಾದಂಥ ಒಂದು ಸಂದರ್ಭ. ಈ ಸಂದರ್ಭದಲ್ಲಿ ಗೌರವಾನ್ವಿತ ಪ್ರಧಾನಮಂತ್ರಿಗಳ ಒಂದು ನೇತೃತ್ವದಲ್ಲಿ ಇದೇ ತಿಂಗಳು 22ನೇ ತಾರೀಕಿಗೆ ಭವ್ಯ ಶ್ರೀರಾಮ ಮಂದಿರದ ಉದ್ಘಾಟನೆ ಆಗ್ತಿರೋಂಥ ಒಂದು ಸಂಕ್ರಮಣದ ಒಂದು ಸಂದರ್ಭದಲ್ಲಿ ಪ್ರಧಾನಮಂತ್ರಿಗಳು ಈ ದೇಶಕ್ಕೆ ಕರೆಯನ್ನು ಕೊಟ್ಟಿದ್ದಾರೆ. ನಾವು ನಾವು ವಾಸ ಮಾಡ್ತಿರುವಂಥ ಪರಿಸರದಲ್ಲಿ ದೇವಸ್ಥಾನದ ನಮ್ಮ ಊರಿನಲ್ಲಿರುವಂಥ ದೇವಸ್ಥಾನಗಳಲ್ಲಿ ಸ್ವಚ್ಛತೆಗೆ ಆದ್ಯತೆಯನ್ನು ಕೊಡಿ ಅಂತ ಹೇಳಿ. ಆ ದೃಷ್ಟಿಯಿಂದ ಇವತ್ತು ಗೌರವಾನ್ವಿತ ನಮ್ಮ ಶಿವಮೊಗ್ಗ ನಗರದ ಶಾಸಕರಾದಂಥ ಚನ್ನಬಸಪ್ಪನವರು, ಸನ್ಮಾನಿತ ವಿಧಾನ ಪರಿಷತ್ ಸದಸ್ಯರಂತ ರುದ್ರೇಗೌಡರು, ಅರುಣ್ ಅವರು, ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರು ಇವತ್ತು ಈ ಪವಿತ್ರವಾದಂಥ ಒಂದು ಕಾರ್ಯಕ್ರಮದಲ್ಲಿ ಕೈ ಜೋಡಿಸುವಂಥ ಒಂದು ಪ್ರಯತ್ನ ಆಗಿದೆ. ಹಾಗಾಗಿ ಪ್ರಧಾನಮಂತ್ರಿಗಳ ಉದ್ದೇಶ ಏನಿದೆ, ನಮ್ಮ ಮನಸ್ಸಿಗೆ ನೆಮ್ಮದಿ ಕೊಡುವಂಥ ಪವಿತ್ರವಾದಂಥ ಸ್ಥಳ ದೇವಸ್ಥಾನದ ಸಭಾಂಗಣ ಇದೆ, ಅದು ಸ್ವಚ್ಛತೆ ಇದ್ದಾಗ ಮಾತ್ರ ನಿಮ್ಮ ಮನಸ್ಸು ಕೂಡ ಶುದ್ಧವಾಗಿರುತ್ತೆ ಅಂತೇಳಿ ಅವರ ಕಲ್ಪನೆ ಏನಿದೆ, ಅದಕ್ಕೆ ಆಂದೋಲನಕ್ಕೆ ಕೈ ಜೋಡಿಸುವಂಥ ಕೆಲಸವನ್ನು ಇವತ್ತು ನಮ್ಮ ಶಿವಮೊಗ್ಗ ಕ್ಷೇತ್ರದಲ್ಲಿ ಎಲ್ಲರೂ ಕೂಡ ಮಾಡ್ತಾ ಇದ್ದೀವಿ. ಅದೇ ರೀತಿ ರಾಜ್ಯದಲ್ಲೂ ಕೂಡ ದೇಶದಲ್ಲೂ ಕೂಡ ಕೈ ಜೋಡಿಸುವಂಥ ಪ್ರಯತ್ನಗಳು ಆಗ್ತಾ ಇದೆ. ಇಂಥ ಒಂದು ಜನಸೇವೆ ಮುಖಾಂತರ ರಾಜಕೀಯ ಕ್ಷೇತ್ರ ಕೆಲಸ ಮಾಡ್ತಾ ಇರುವಂಥವ್ರು ಕೇವಲ ಚುನಾವಣೆಗೆ ಸೀಮಿತ ಅಷ್ಟೇ ಆಗದೆ ಇಂಥ ಒಂದು ಸಾಮಾಜಿಕ ಚಟುವಟಿಕೆಗಳಿಗೂ ಕೂಡ ತೊಡಸ್ಕೊಳ್ಬೇಕು ಅಂತ ಒಂದು ಕರೆಯನ್ನು ಕೊಟ್ಟಂಥ ಧೀಮಂತ ನಾಯಕರು ಗೌರವಾನ್ವಿತ ಮೋದಿಜಿಯವರು. ಅವರ ಮಾತಿಗೆ ಗೌರವ ಕೊಟ್ಟು ನಮ್ಮನ್ನು ನಾವು ಪವಿತ್ರಗೊಳಿಸ್ಕೊಳ್ಳುವಂಥ ಕೆಲಸವನ್ನು ಮಾಡಬೇಕು ಅಂತ ನಾನು ವಿನಂತಿಯನ್ನು ಮಾಡ್ಕೊತೇನೆ.
ಓಕೆ, ಕೇಳಿದ್ರಲ್ಲ, ಪ್ರಧಾನಿಯವರು ಹೇಳಿದ್ದಾರೆ, ಅದಕ್ಕೆ ನಾವು ಮಾಡ್ತಾ ಇದ್ದೀವಿ. ನಮ್ಮ ಹಿಂದೂಗಳ ದೇವಸ್ಥಾನ ಇಟಿಟಿಟಿ ಇದಾವೆ, ಅಲ್ಲಿ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಇದಾವೆ. ರಸ್ತೆಗಳಲ್ಲೆಲ್ಲ ಬರ್ಮಪ್ಪ ಎಣ್ಣೆ ಹಾಕೋದು, ಏನು ದೇವಸ್ಥಾನಗಳು.
ಅವನು ಅಭಿವೃದ್ಧಿ ಮಾಡುವಂಥ ಮನೋಪ್ರವೃತ್ತಿ ಇಲ್ಲಲ್ರಿ. ಈಗ ಹೊಂಟಿದ್ರಲ್ಲ ಸ್ವಚ್ಛತಾ ಅಭಿಯಾನ, ಪೋಸ್ ಕೊಡಬೇಡಿ, DP ಹಾಕಬೇಡ್ರಿ, ಸೋಷಿಯಲ್ ಮೀಡಿಯಾದಾಗ ಹಾಕೋಕ್ಕಲ್ಲ, ಹೆಸರಿಗೆಲ್ಲ, ನಾಮಕಾವಸ್ಥೆ ಅಲ್ಲ, ಹೇಳಿದ್ದಾರೆ ಅಂತ ಮಾಡೋದಲ್ಲ, ಪರಿಶುದ್ಧ ಮನಸ್ಸಿನಿಂದ ಭಕ್ತಿಯಿಂದ ಮಾಡಿ. ಭಯ ಇರಬೇಕು, ಭಯ ಭಕ್ತಿ ಬೇಕು ಮನುಷ್ಯನಿಗೆ. ದೇವ್ರಿಗೂ ಭಯ ಇಲ್ಲ, ದೇವ್ರ ಬಗ್ಗೆನೂ ಭಕ್ತಿ ಇಲ್ಲ. ನಿಮ್ಮ ಶಕ್ತಿನ ಪ್ರದರ್ಶನ, ನಿಮ್ಮ ರಾಜಕಾರಣ ಇದು. ಎಲ್ಲರೂ ಮಾಡಬೇಕಿದು, not only BJP, ಎಲ್ಲರನ್ನೂ ಕರ್ಕೊಂಡು ಮಾಡಿ. ನೀವು ಹೋಗಿ SC ST ಏರಿಯಾಕ್ಕೆ ಹೋಗ್ರಿ, OBC ಏರಿಯಾಕ್ಕೆ ಹೋಗ್ರಿ, ಎಲ್ಲ ಪ್ರದೇಶಗಳಿಗೆ ಹೋಗ್ರಿ. ದೊಡ್ಡ ದೊಡ್ಡ ದೇವಸ್ಥಾನಕ್ಕೆ ಆ ಮೀಡಿಯಾದವ್ರು ಇರೋ ಮಟ್ಟ ಒಂದಿಷ್ಟು ಪೊರಕೆ ಹಿಡ್ಕೊಂಡು ಕಸ ಹೊಡೆಯೋದು, ನೀರು ಹಾಕೋದು ಆಯಿತು. ಮತ್ತೆ ಅಲ್ಲೇನೋ ಸ್ವಚ್ಛತೆ ಮಾಡ್ದಂಗೆ ಮಾಡೋದು, ಅವರ ಮೀಡಿಯಾದವ್ರು ಹಿಡಿದು ಕೂಡ ಏನೋ ಮಾತಾಡೋದು, ಹೊರಟು ಬಿಡೋದು. ಇದು ನಿಮ್ಮ ಸ್ವಚ್ಛತಾ ಅಭಿಯಾನ ಇದಲ್ಲ. ಮೋದಿಜಿಯವರು ಗೌರವ ಕೊಡಬೇಕಾಗಿದ್ರೆ, ಆ ಆದೇಶಕ್ಕೆ ನೀವು, ಆ ಸಂದೇಶಕ್ಕೆ ನೀವು ಗೌರವ ಕೊಡಬೇಕಾಗಿದ್ರೆ ಮನಸಾರೆ ಮಾಡಿ, ಇದನ್ನು ಕಂಟಿನ್ಯೂ ಮಾಡಿ. ತಿಂಗಳಿಗೆ ಒಂದ್ಸಲ ನಿಮ್ಮ ಪ್ರದೇಶದಲ್ಲಿ ಪ್ರತಿಯೊಬ್ಬ ಶಾಸಕರು ತಮ್ಮ ತಮ್ಮ ಕ್ಷೇತ್ರದಲ್ಲಿರುವ ದೇವಸ್ಥಾನಗಳ ಪಟ್ಟಿ ಮಾಡಿ. ಎಲ್ಲೆಲ್ಲಿ ದೇವಸ್ಥಾನಗಳಿದ್ದಾವೆ, ಮುಜರಾಯಿ ಇಲಾಖೆ ಇದೆ, ಅವ್ರು ಕೇಳಿ, ಖಾಲಿ ಕೂತ್ಕೊಂಡಿದ್ದಾರೆ ದೇವ್ರ ಹೆಸರಲ್ಲಿ ಪಕ್ಕ, ಅವ್ರು ಕೇಳಿ ಎಲ್ಲೆಲ್ಲಿ ದೇವಸ್ಥಾನ ಇದೆ, ಎಲ್ಲೆಲ್ಲಿ ಚರ್ಚ್ ಇದೆ, ಎಲ್ಲೆಲ್ಲಿ ಮಸೀದಿಗಳಿದ್ದಾವೆ, ಅವೆಲ್ಲ ತಿಳ್ಕೊಳ್ಳಿ. ಸಣ್ಣದು ಯಾವುದು, ದೊಡ್ಡದು ಯಾವುದು, ಜನಸಂಪರ್ಕ ಇರೋದು ಯಾವುದು, ಅವುಗಳನ್ನು ಒಂದು ಪಟ್ಟಿ ತಯಾರು ಮಾಡಿ ಪ್ರತಿ ತಿಂಗಳಿಗೋ, 2 ತಿಂಗಳಿಗೋ, 3 ತಿಂಗಳಿಗೋ ನಿಮ್ಮ ನೇತೃತ್ವದೊಳಗೆ ಕ್ಲೀನ್ ಮಾಡಿ, ಸ್ವಚ್ಛತೆ ಮಾಡಿ, ಅಭಿಯಾನ ಹಾಕೊಳ್ಳಿ. ಇದನ್ನು ಕಂಟಿನ್ಯೂ ಮಾಡಿ. ಅಂದರೆ ದೇವರು ನಿಮ್ಗೆ ರಾಮ ಎಲ್ಲರೂ ಒಲಿತಾರೆ, ರಾಮ ಈ ಕೃಷ್ಣ ಮಂದಿರ ಇರ್ತಾವೆ, ರಾಮ ಮಂದಿರ ಇಷ್ಟಿಷ್ಟೇ ಇದಾವೆ. ಜನ ಕೆಲವರು ದುಡ್ಡು ಹಾಕಿ ಏನೋ ಹುಂಡಿಗೆ ಹಾಕಿ ದುಡ್ಡನ್ನು ಅಭಿವೃದ್ಧಿ ಪಡಿಸ್ತಾರೆ. ಅದನ್ನು ಬಿಟ್ಟರೆ ಸರ್ಕಾರದಿಂದ ಕೆಲವ್ರಿಗಷ್ಟೇ ಹೋಗ್ತಾವೆ, ದೊಡ್ಡ ದೊಡ್ಡ ಕೋಟಿಗಟ್ಟಲೆ ಹೋಗ್ತಾವೆ. ಆ ಮಾತು ಬೇರೆ, ಅದು ರಾಜಕಾರಣ ನಿಮ್ಮದು. ನಿಮ್ಮನ್ನ ಮತ ಈ ದುಡ್ಡು ಕೊಡೋದ್ರಾಗೋದು ದೇವಸ್ಥಾನಗಳಿಗೆ, ಮಸೀದಿಗಳಿಗೆ, ಚರ್ಚ್ಗಳಿಗೆ ಕೊಡುವಂಥ ಏನು ಅನುದಾನ ಇದೆಯಲ್ಲ, ಅದರಲ್ಲಿಯೂ ಕೂಡ ನಿಮ್ಮ ಪೊಲಿಟಿಕ್ಸ್ ಇರುತ್ತೆ. ವೋಟ್ ಬ್ಯಾಂಕು ಯಾವುದು ಲೀಡ್ ಇದೆ, ಯಾರು ನಮ್ಗೆ ಓಟ್ ಹಾಕೋರು, ಯಾರಿಗೆ ಕೊಟ್ಟರೆ ನನಗೆ ಮತ ಬೀಳ್ತಾವು, ಯಾರು ಕೊಟ್ರೆ, ಯಾರಿಗೆ ನಾವು ದುಡ್ಡು ಕೊಟ್ಟರೆ ಪ್ಲೀಸ್ ಮಾಡ್ಬೋದು. ಇದಲ್ಲ, it is not A ಏನು ನಿಮ್ಮ ದೇವರು ಭಕ್ತಿ ಅಲ್ಲ. ನೀವು ನಿಜವಾಗಿ ಕೊಡೋದಾದರೆ ಪರಿಶುದ್ಧ ಮನಸ್ಸಿನಿಂದ ಆ ದೇವಸ್ಥಾನಗಳ ಅಭಿವೃದ್ಧಿಗೆ, ಅಲ್ಲಿ ಸ್ವಾರ್ಥ ಇಟ್ಕೋಬೇಡಿ, ಭಕ್ತಿ ಇರಲಿ, ಭಕ್ತಿ ಶ್ರದ್ಧೆ ಇರಲಿ, ಅಂದಾಗ ಮಾತ್ರ ಅದಕ್ಕೊಂದು ವ್ಯಾಲ್ಯೂ, ಮೌಲ್ಯ ಸಿಗತ್ತೆ. ಇಲ್ಲ ಅಂದರೆ ಇದರಲ್ಲಿ ಕೂಡ ರಾಜಕಾರಣ ಆಗುತ್ತೆ. ಈಗಾದರೂ ಎಚ್ಚೆತ್ಕೊಡಿ. ಪೋಜ್ಗಾಗಿ ಮೀಡಿಯಾ ಮುಂದೆ, DPಗೆ, ಸೋಷಿಯಲ್ ಮೀಡಿಯಾಕ್ಕೆ ಹಾಕೋಲಿಕ್ಕೆ ನೀವು ಸ್ವಚ್ಛತಾ ಅಭಿಯಾನ ಮಾಡಬೇಡಿ. ನಿಮಗೆ ನಿಜವಾಗಿ ರಾಮ ಮಂದಿರ ಉದ್ಘಾಟನೆ ಸಂದರ್ಭದಲ್ಲಿ ಪ್ರತಿಷ್ಠಾಪನೆ ಆಗುವಂಥ ವ್ಯವಸ್ಥೆಯಲ್ಲಿ ನಿಮ್ಮದೇ ಆದಂಥ ಒಂದು ಸೇವೆಯನ್ನು ಕೊಡಬೇಕಾಗಿದ್ರೆ, ದೇವರಿಗೆ ಏನಾದರೂ ನೀವು ದೇವಸ್ಥಾನಗಳಿಗೆ ಏನಾದರೂ ಒಂದು ಗೌರವ ಭಕ್ತಿ ಸಲ್ಲಿಸಬೇಕಾಗಿದ್ರೆ, ಈಗಾದರೂ ಆಯಾ ದೇವಸ್ಥಾನಗಳಿಗೆ ಹೋಗ್ತಿರಲ್ಲ, ಹೋಗಿ ಆ ದೇವಸ್ಥಾನದ ಪರಿಸರ, ಆ ದೇವಸ್ಥಾನದ ವ್ಯವಸ್ಥೆ, ದೇವಸ್ಥಾನಕ್ಕೆ ಬೇಕಾದ ಅಗತ್ಯತೆ ಅವನ್ನೆಲ್ಲ ತಿಳ್ಕೊಂಡು, ಆ ಟ್ರಸ್ಟು ಅಥವಾ ಅದಕ್ಕೆ ಏರ್ ಇಲ್ಲ, ಯಜಮಾನ್ರು ಯಾರು, ಆ ದೇವಸ್ಥಾನ ನೋಡ್ಕೊಳ್ಳೋರು ಯಾರು, ಅದನ್ನೆಲ್ಲ ತಿಳ್ಕೊಂಡು ಅದಕ್ಕೆ ಬೇಕಾಗ್ತಕ್ಕಂಥ ಅಗತ್ಯ ಸೌಲಭ್ಯಗಳನ್ನು ಕೊಡುವಂಥ ವ್ಯವಸ್ಥೆ ಮಾಡಿ. ಸುಮ್ಮನೆ ಹೋಗೋದು, ಕಸ ಹೊಡೆಯೋದು, ಪೋಸ್ ಕೊಡೋದು, ಬರೋದು ಮಾಡಬೇಡಿ. ಇದರಿಂದ ನಿಮ್ಮ ಸ್ವಚ್ಛತೆ ಏನು ಮೋದಿಜಿಯವರು ಹೇಳಿದಾರಲ್ಲ, ಅದು ಏನು ಅದಕ್ಕೆ ಸ್ಪಂದನೆ ಅಂತ ಆಗೋದಿಲ್ಲ, ದೇವಾಲಯದ ಪರಿಸರ ಸ್ವಚ್ಛತೆ ಆಗೋದಿಲ್ಲ, ಮತ್ತೆ ಅದೇ ಹಣೆ ಬರ. ಸೊ ಈಗಾದರೂ ಎಚ್ಚೆತ್ಕೊಳ್ಳಿ ಜನಪ್ರತಿನಿಧಿಗಳು, ಎಲ್ಲರೂ ಮಾಡಬೇಕಿದನ್ನು. ಇದನ್ನ ಬಿಜೆಪಿಯವರಿಗಂತ ಅಷ್ಟೇ ಅಲ್ಲ, ಮೋದಿಜಿಯವರು ಹೇಳ್ಯಾರ ಅಂದ್ರೆ ರಾಷ್ಟ್ರದ ನಮ್ಮ ದೇಶದ ಪ್ರಧಾನಮಂತ್ರಿಗಳು, ಅವರ ಆದೇಶವನ್ನು ಎಲ್ಲರೂ ಪಾಲಿಸಬೇಕದು, ಅದು ಅಗತ್ಯತೆ ಇದೆ. ದೇವಸ್ಥಾನಗಳ ಪರಿಶುದ್ಧತೆಯನ್ನು ಪ್ರಾಮಾಣಿಕವಾಗಿ ಅಭಿವೃದ್ಧಿಪಡಿಸುವಂಥ ಚಿಂತನೆಯಲ್ಲಿ ಎಲ್ಲ ಜನಪ್ರತಿನಿಧಿಗಳು, ಆಯಾ ಕ್ಷೇತ್ರದ ಶಾಸಕರು, ಸಚಿವರು, ನಗರಸಭೆ ಸದಸ್ಯರು, ಸ್ಥಳೀಯ ಸಂಸ್ಥೆಗಳ ಸದಸ್ಯರು ಗಮನ ಹರಿಸಬೇಕು. ಅಂದಾಗ ದೇವಸ್ಥಾನಗಳ ಜೀರ್ಣೋದ್ಧಾರ ಆಗ್ತಾವು. ಆಯಾ ಭಾಗದಲ್ಲಿ ಒಂದು ಭಕ್ತಿಯ ನೆಲೆ, ಭಕ್ತಿಯ ಸೆಲೆ ಹುಟ್ಟಾಕ್ಲಿಕ್ಕೆ ಸಾಧ್ಯತೆ ಇದೆ. ಆಸ್ಕ್ ನ್ಯೂಸ್, ಇದು ಎಲ್ಲರಂತಲ್ಲ, ನಿಮ್ಮ Anant.